ರಾಕ್ಷಸ ಬಡ ಹುಡುಗಿ ದಿಕ್ಕಿಲ್ಲದವಳೆಂದು ಮರುಗಿ ನನ್ನ ಮನೆಯಲ್ಲಿ ನಿನಗೆ ಆಶ್ರಯ ಕೊಟ್ಟೆ. ಆದ್ರೆ ನೀನು ಹಾಲಿನಂತ ನನ್ನ ಸಂಸಾರದಲ್ಲಿ ಹುಳಿ ಹಿಂಡಿ ಬಿಟ್ಟಲ್ಲೇ ಚಾಂಡಾಲ. ನೀವೇನು ಹೇಳ್ಬೇಕಾಗಿಲ್ಲ. ಇಂಥ ದೃಶ್ಯ ಸಿನಿಮಾ ಸೀರಿಯಲ್ಗಳಲ್ಲಿ ಮಾತ್ರ ನಡೀತಿದೆ ಅಂತ ನಾನು ಭಾವಿಸಿದ್ದೆ. ಆದ್ರೆ ಇವತ್ತು ನನ್ನ ಮನೆಯಲ್ಲಿ ಅದು ನನ್ನ ಕಣ್ಣು ಮುಂದೆಯೇ ನಡೆದು ಹೋಯಿತು. ಕಣ್ಣಾರ ಕಂಡ ಮೇಲೂ ಇದು ಸುಳ್ಳು ಅಂತ ಹೇಳ್ತೀರ ಮಿಸ್ಟರ್ ಜಗದೀಶ್? ಏನೇ ಹಳ್ಳಿ ಹುಡುಗಿ ಪಾಪ ಮುಗ್ದೆ ಯಾರೋ ಮೋಸ ಮಾಡಿದ್ದಾರೆ ಅಂತ ನಂಬಿ ಮನೆಯವರ ವಿರುದ್ಧದ ನಡುವೆಯೂ ನಿನ್ನನ್ನು ಮನೇಲಿ ಇಟ್ಕೊಂಡೆ. ನನ್ನಂತೆ ನೀನು ಒಂದು ಹೆಣ್ಣು ಅಂತ ತಿಳಿದು ನಿನಗೊಂದು ಜೀವನ ರೂಪಿಸ್ಬೇಕು, ಹೊಸ ಹೊಯ್ಕಳಾದ ನಿನ್ನ ಬಾಳು ಬಂಗಾರ ಮಾಡಬೇಕು ಅಂತ ಹಗಲು ರಾತ್ರಿ ನಿನ್ನ ಜೀವನದ ಬಗ್ಗೆ ಚಿಂತೆ ಮಾಡ್ತಾ ಇದ್ದೆ. ಅದಕ್ಕೆ ನೀನು ನನ್ನ ಗಂಡನನ್ನು ನನ್ನಿಂದ ಕಿತ್ತುಕೊಂಡು ತಕ್ಕ ಪ್ರತಿಫಲವನ್ನೇ ಕೊಟ್ಟೆ.
ಗಂಗಾ, ಗಂಗಾ, ಆವೇಶಕ್ಕೊಳಗಾಗ್ಬೇಡ. ನನ್ನ ಮಾತು ಸ್ವಲ್ಪ ಕೇಳು. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಕಣೆ.
ಏನ್ರಿ ಏನ್ರಿ ಪ್ರಮಾಣಿಸಿ ನೋಡ್ಬೇಕು ನಾನು? ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೆ ನಿನಗೋಸ್ಕರ ನಗ್ನಗ್ತಾ ಇರ್ತೀನಂತ ನೀವಿವಳಿಗೆ ಹೇಳಿದ್ದು ಸುಳ್ಳ? ನನ್ನ ನಿನ್ನ ಸಂಬಂಧ ಗಂಗಾ ತಾಯಿಯವರಿಗೆ ಗೊತ್ತಾಗ್ಬಾರ್ದು ಅಂತ ಇವಳು ನಿಮ್ಗೆ ಹೇಳಿದ್ದು ಸುಳ್ಳ? ಹೇಳ್ರಿ ಹೇಳ್ರಿ, ಇದ್ರಲ್ಲಿ ಯಾವುದನ್ನು ಪ್ರಮಾಣಿಸಿ ನೋಡ್ಲಿ.
ಗಂಗಾ, ಏನಮ್ಮ ಇದು ಗಲಾಟೆ?
ಬನ್ನಿ ಮಾವ, ನೀವು ಮಾತು ಮಾತಿಗೆ ಅವಳನ್ನು ಮನೇಲಿ ಇಟ್ಕೋಬೇಡ ಇಟ್ಕೋಬೇಡ ಅಂತ ಹೇಳ್ತಾ ಇದ್ರಿ. ನಿಮ್ಮ ಮಾತನ್ನ ನಂಬದೆ ಇವಳನ್ನು ಮನೇಲಿ ಇಟ್ಕೊಂಡೆ. ಆದ್ರೆ ಇವಳು ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ್ದಾಳೆ.
ಇವಾಗ ಆಗಿದ್ದಾದ್ರೂ ಏನಮ್ಮ?
ಇವರ ಹೊಲಸುತನವನ್ನು ನಾನು ಹೇಳಕ್ಕಾಗೋದಿಲ್ಲ, ಇವರೆಲ್ಲ ಕೇಳ್ಕೊಳ್ಳಿ.
ಅಲ್ಲಮ್ಮ, ಗೌರಿಯ ಬಗ್ಗೆ ಅಪಾರವಾದಂತಹ ಪ್ರೀತಿ ಇಟ್ಕೊಂಡಿದ್ದವಳು ನೀನು. ಈಗ ನೀನೇ ಅಪವಾದ ಕೊಟ್ರೆ ಹೇಗಮ್ಮ?
ಚಿನ್ನದ ಸೂಜಿ ಅಂತ ಕಣ್ಣಿ ಚುಚ್ಕೊಳಕ್ಕಾಗುತ್ತ ಮಾವ? ಇವಳ ಮಗು ಸತ್ತು ಇನ್ನು ಮೂರು ತಿಂಗಳಾಗಿಲ್ಲ, ಆಗಲೇ ಮನೆ ಯಜಮಾನನೊಂದಿಗೆ ಅನೈತಿಕ ಸಂಬಂಧ. ಇವಳ ಮುಗ್ಧತೆ ಕಂಡು ಆ ಶಿವನ ಸತಿ ಗೌರಿ ಅಂತ ನಾನು ನಂಬಿದ್ದೆ. ಆದ್ರೆ ಈಗ ಗೊತ್ತಾಯ್ತು ಇವಳು ದಿನಕ್ಕೊಬ್ಬರ ಸಂಘ ಬಯಸುವ ವ್ಯಭಿಚಾರಿ ಅಂತ.
ಗಂಗಾ, ಇನ್ನು ಒಂದು ಅಕ್ಷರ ಅವಳ ಬಗ್ಗೆ ಮಾತಾಡಿದ್ರೆ ನಿನ್ನ ನೀ ತಿಳ್ಕೊಂಡಾಗ ನಾನು ನಿನ್ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡಿಲ್ಲ.
ಹೌದಾ? ನಿಮಗೂ ಇವಳಿಗೂ ಯಾವ ಸಂಬಂಧವೂ ಇಲ್ವಾ?
ನೋಡಿ,
ಹಾಗಾದ್ರೆ ನಮ್ಮ ಮಗು ಕುಮಾರನ ಮೇಲೆ ಆಣೆ ಮಾಡಿ ಹೇಳಿ, ನಿಮಗೂ ಇವಳಿಗೂ ಯಾವ ಸಂಬಂಧ ಇಲ್ಲ ಅಂತ.
ನಾನು ಮಾಡಿದ ಜಾರು ತನಕ ಮಗುನ ಯಾಕಮ್ಮ ನಡೀತಾ ಇರ್ತೀರಿ? ನೀವು ಹೇಳಿದ್ದೆಲ್ಲ ಸತ್ಯ. ಏನ್ ಶಿಕ್ಷೆ ಕೊಡ್ತೀರೋ ಕೊಡ್ರಿ, ಆದ್ರೆ ಏನು ತಿಳಿಯದ ಹಸಗೂಸನ್ನು ಮಾತ್ರ ನನಗೆ ತರ್ಬೇಡ್ರವ್ವ. ನಿಮ್ಮ ಕಾಲಿಗೆ ಬೀಳ್ತೀನಿ.
ನೋಡಿ ಮಾವ, ನಿಮ್ಮ ಮಗನ್ನ ಸತ್ಯ ಹೊರಬಿದ್ದಾಗ ಸಿಡಿಲು ಬಡಿದ ಮರದಂತೆ ಹೇಗೆ ಮೌನವಾಗಿ ನಿಂತಿದ್ದಾರೆ ಅಂತ. ಜಗದೀಶ್, ನಾನೇನ್ ತಪ್ಪು ಮಾಡಿದೆ ಅಂತ ನನಗೆ ಮೋಸ ಮಾಡಿದ್ರೆ ನೀವು? ನೀವೆಂಥ ಕೆಟ್ಟವರು ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ನಿಮ್ಮ ಜೊತೆ ಜೀವನ ಮಾಡೋದಕ್ಕೆ ನನಗೆ ಇಷ್ಟ ಕೂಡ ಇಲ್ಲ.
ಗಂಗಾ,
ನಾನಿವತ್ತೆ ನನ್ನ ತವರು ಮನೆಗೆ ಹೋಗ್ತೀನಿ, ನೀವೇ ಇವ್ರ ಜೊತೆ ಸುಖವಾಗಿರ್ರಿ.
ಬೇಡ ಗಂಗಾ, ನೀನು ಬಿಟ್ಟು ಬಾಳಕ್ಕಾಗಲ್ಲ ಗಂಗಾ.
ಇಲ್ಲಮ್ಮ ಗಂಗಾ, ಮನೆ ಬಿಟ್ಟು ಹೋಗಬೇಕಾದವಳು ನೀನಲ್ಲಮ್ಮ. ಇವ ಹೇಳಮ್ಮ, ಅವಳಿಗೆ ಯಾವ ಶಿಕ್ಷೆ ಕೊಡಬೇಕು ಹೇಳು, ನಾನು ಕೊಡ್ತೀನಿ. ಆದ್ರೆ ಮನೆ ಬಿಟ್ಟು ಹೋಗೋ ದುಸ್ಸಾಹಸಕ್ಕೆ ಮಾತ್ರ ಕೈ ಹಾಕ್ಬೇಡಮ್ಮ. ನೋಡು, ಮನೆತನದ ಮಾನ ಮರ್ಯಾದೆ ಕಳಿಬೇಡ ಅಂತ ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ. ನೋಡಮ್ಮ, ಈ ಸಮಸ್ಯೆನ ನಾನು ಬಗೆಹರಿಸ್ತೀನಿ. ಮನೆ ಬಿಟ್ಟು ಹೋಗ್ಬೇಡ ತಾಯಿ, ನನ್ನ ಮಾತು ಕೇಳಮ್ಮ.
ಆಗ್ಲಿ ಮಾವ, ನಿಮಗೋಸ್ಕರ, ಈ ಮನೆ ಮರ್ಯಾದೆಗೋಸ್ಕರ ಎಲ್ಲವನ್ನೂ ಸಹಿಸ್ಕೊತೀನಿ. ಆದ್ರೆ ಒಂದು ಮಾತು, ಇನ್ನು ಮುಂದೆ ಇವರು ಎಂದೆಂದಿಗೂ ಇವಳ ಮುಖ ನೋಡಬಾರ್ದು.
ಹೇಳು.
ಅಷ್ಟೇ ಅಲ್ಲ, ಇನ್ನು ಮೇಲೆ ನನ್ನ ಕಣ್ಣು ಮುಂದೆ ಈ ಮನೇಲಿ ಇರ್ಬಾರ್ದು.
ಆ ಸೂತ್ರಧಾರನು ಆಡಿಸಿದಂತೆ ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಡತೆಯಂತೆ ಅಳಬೇಕು.
ನೋಡಮ್ಮ, ಗಂಗಾಳೆದುರಿಗೆ ನಿನಗೆ ಗಟ್ಟಿಯಾಗಿ ಮಾತಾಡಿದೆ ಅಂತ ಹೇಳಿ ಬೇಜಾರಾಗಬೇಡಮ್ಮ. ನೀನೆಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಹೊಲದಲ್ಲೇ ಇರೋ ಹಾಗೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಎಂದಿನಿಂದ ಗಂಗೆ ಮನೆಯಾಗ ಗೌರಿ.
ಓ ಮಲ್ಲೆ ಹೂವೆ, ನಿನಗೆಲ್ಲ ನೋವೆ, ಆಸರೆ ನಿನಗೆಲ್ಲ, ಬೇಡಿದ ಸುಖವು ಕನಸಾಯಿತೆ, ಅಂದದ ಬದುಕು ಬರಡಾಯಿತೆ.
ನಿನ್ನೆಗಿಂತ ಇಂದು ಚೆನ್ನ ನಾ ನಿನ್ನೆಗಿಂತ ನಿನ್ನೆಗಿಂತ ಇಂದು ಚೆನ್ನ ನಾ ನಿನ್ನೆಗಿಂತ ಇಂದು ಚೆನ್ನ. ಕಾಣದ ಅಂದ ಕೆಣಕಲು ನನ್ನ, ಕಾಣದ ಅಂದ ಕೆಣಕಲು ನನ್ನ. ಏ ಮಾಮ ಬಿಡಿನು ಇನ್ನು ನಿನ್ನನ್ನ, ನಿನ್ನೆಗಿಂತ ನಿನ್ನೆಗಿಂತ ಇಂದು ಚೆನ್ನ ನಾ ನಿನ್ನೆಗಿಂತ ಇಂದು ಚೆನ್ನ.
Ladies and gentleman, man and woman, ಹೆಂಗಸರೇ ಮತ್ತು ಗಂಡಸರೇ ಹಾಗೂ ನನ್ನಂತವರೇ, ಈಗ ನಾನು ನಿಮ್ಮ ಕಣ್ಣಿಗೆ ಹೇಗೆ ಕಾಣ್ತಾ ಇದ್ದೇನೆ? ಆ ವೆರಿ ಫೈನಾ? ನಾನು ಅಲ್ಲಿಗೆ ಬರಲ್ಲ, ನಾನು ನಿನಗೆ ಇಳಿಸಿಲ್ಲ ಒಲ್ಲಪ್ಪ, ನಿನ್ನ ಬಾಯಾಗ ಹಲ್ಲ ಇಲ್ಲ, ಹೋಗತ್ತ. ನಿನ್ ತಗೊಂಡು ನಾ ಏನು ಮಾಡಲಿ ಹೋಗ, ನಾ ಬೇರೆ ಅವ್ನು ನೋಡ್ಕೊಂತೇನೆ. ಏನೇ ಹೋಗೋ ನಿಮ್ಮ ಅವನ ಯಾಕಲ ಜಿಟ್ಟೆ ಹಳೆ ಜಿಟ್ಟೆ, ನಿನ್ನ ಹೆಜ್ಜೆ ಪುಟ ಬಡಿಲಿ, ನಿನ್ನ ಉಳಿದಾಗ ಹರಿಲಿ. ಅವ ಜಿಟ್ಟೆ ಇವ ಜುಟ್ಟೆ.
ಏಯ್, ಯಾರು ನೀನು? ಅಕ್ಕ ತಂಗಿ ಅದರ ಇಲ್ಲ ನಿನಗ?
ಆಯ್
ಪಾಪ ಒಬ್ಬ ನಿಂತಾಳ ಅಂತ ಕಾಡ್ಸಾಕತ್ತಿ. ಏಯ್, ಪೊಲೀಸರಿಗೆ ಫೋನ್ ಮಾಡಿದೆ ಅಂದ್ರೆ ಮಾಮಗಳು ಬಂದು ರುಬ್ಬುತ್ತಾರ ನೋಡಿ ನಿನ್ನ.
ಹೇಳು ಮಾಮ, ಚಂದ ಹೇಳಕತ್ತಿ ಹೇಳು ಅವನಿಗೆ.
ಹೇ, ನೀನು ನನಗೆ ಮಾಮ ಅಂದಿ?
ಐ, ನಿನಗೆ ಮಾಮ ಅನ್ಲಾರ್ದ ನಿಮ್ಮ ಅಪ್ಪಗ ಅನ್ಲಿ,
ಹಂಗಾರೆ ನಿನಗೆ ನನ್ನ ಮೇಲೆ ಮನಸ್ಸೈತಿ?
ನಿನ್ ಮೇಲೆ ಮನ್ಸು ಮಾಡ್ಲಾರ್ದ ನಿಮ್ಮ ಅಜ್ಜನ ಮೇಲೆ ಮನ್ಸು ಮಾಡ್ಲೆ.
ಯಪ್ಪೋ ಯಪ್ಪೋ ಸತ್ಯ ನಾನು.
ಅಯ್ಯಯ್ಯೋ, ಯಾಕೆ
ಲಡ್ಡು ಬಂದು ಬಾಯಾಗ ಬಿತ್ತಲ್ಲೋ.
ನಾವು ಹಂಗ ಹೋಗ್ಯಾವ್ರು?
ಮೇಡಮ್, ನೀವು ಎಲ್ಲಿರ್ತೀರಿ?
ಯಾವ ಅಲ್ಲೇ ನಿಮ್ಮ ಪಕ್ಕದಲ್ಲೇ ಇರ್ತೇನೆ.
ಎಡ ಪಕ್ಕನೋ ಇಲ್ಲ ಬಲ ಪಕ್ಕನೋ?
ಹಾ, ಎಡ ಪಕ್ಕನೂ ಅಲ್ಲ ಬಲ ಪಕ್ಕನೂ ಅಲ್ಲ, ಅಲ್ಲೇ ಸೆಂಟ್ರದಾಗಿರ್ತೇನೆ.
ಮತ್ತೆ ಹಂಗಾರೆ ನೀವು ನನ್ನ ನೋಡಿರಿ?
ನೀವು ನನ್ನ ನೋಡಿರಿ.
ವಿಚಿತ್ರ, ನಾನು ನಿಮ್ ನೋಡೇ ಇಲ್ಲ.
ಅಯ್ಯೋ ನೋಡಿರಿ, ಆದ್ರೆ ನನ್ನ ಫಿಗರ್ ನಿಮ್ಮ ತಲೆಯಲ್ಲಿ ಇಟ್ಕೊಂಡಿಲ್ಲ ಅಷ್ಟೇ.
ಇನ್ನು ಮೇಲೆ ಈ ರಚಿತಾ ರಾಮ್ನಂತ ಫಿಗರ್ನ ನನ್ನ ತಲೆ ಇಟ್ಕೊಂತೀನಿ ಬಾ.
ಆ
ವೈಬ್ರೇಷನ್ ಆಗಿ ಜುಮ್ ಜುಮ್ ಅನ್ನುತ್ತಾ.
ಮಾಮ, ನಾನು ನಿನಗೆ ಇಡಿಸೇನೆ,
నువ్వంటే నాకే చాలా ఇష్టము.
ಇನ್ಮೇಲೆ ನಾನು ಬಿಟ್ಟು ನೀ ಎಲ್ಲಿ ಹೋಗಕ್ಕೆ ಹೋಗಬೇಡ, ನನ್ನ ಜೊತೆಗೆ ಇರ್ಬೇಕು.
ಎಪ್ಪೋ ಎಪ್ಪೋ, ಈ ಹೂ ಹಿಡ್ಕೊಂಡು ಗಲ್ಲಿ ಗಲ್ಲಿ ನಾಯಿ ತರ ತಿರುಗಾಡಕತ್ತಿದ್ಯಾ, ಒಂದು ಹುಡುಗಿಯರ ಬಿದ್ದಿರ್ಲಿಲ್ಲ. ಈ ಜನ್ಮದಾಗ ನನಗೆ ಹೆಣ್ಣ ಸಿಗುದಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ. ಕೊನೆಗೂ ಆ ದೇವ್ರು ನನ್ನ ಮೇಲೆ ಕಣ್ಬಿಟ್ಬಿಟ್ಟ.
ಬಿಟ್ಬಿಟ್ಟ.
ಸೇಬು ಹಣ್ಣಿನಂತ ಹುಡುಗಿನ ಸಿಕ್ಕ.
ಹಾ, ವಾವ್,
ಡಾರ್ಲಿಂಗ್, ಇನ್ನು ಮೇಲೆ ನಿನ್ನನ್ನು ಬಿಟ್ಟು ಅರಕ್ಷಣೆ ಇರುದಿಲ್ಲ ಅಂತ ಏನಿನ ಕೋಮಲವಾದ ಕೈ ಮೇಲೆ ಕೈ ಹಾಕಿ ಆನೆ ಮಾಡಿ ಹೇಳ್ತೀನಿ ಆನೆ.
ಒಟ್ಟ ಹಾನಿ ಮಾಡ್ಬೇಡ.
ಯಾಕ?
ಹಾನಿ ಮಾಡಿದೆ ಹೊಗಲತ್ತ ಹೊಕ್ಕನಕ್ಕೆ ಸಾಯ್ತಿ ಮಗನ.
ಏ ಮಾಮ,
ಏ ಸುಮ್ಮನೆ ಸಣ್ಣ ಕೂಸು ಐತದ, ಬಾ ಬಾ ಮಗನ.
ಬೇಕು ಬೇಕು.
ಶಾಂತಿ ಸಮಾಧಾನ, ದೀರ್ಘವಾಗಿ ಉಸಿರು ತಗೋ, ಬಿಡು, ತಗೋ, ಬಿಡು.
ಹ್ಮ್ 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 ಹ್ಮ್
ತಪ್ಪಿ ಈಗಷ್ಟು ಹುರುಪಿಲಿ ಪುಂಗಿ ಓದಾಕತ್ತಿಯಲ್ಲ, ಇದ್ದಿದ್ದ ವಿಷಯ ಗೊತ್ತಾತಂದ್ರೆ ನಿನ್ ನಾವು ನಿನ್ ಪುಂಗಿನೂ ಬಂದಾಕೈತು ಮಗನ.
ಹ್ಮ್ ಯಾಕ?
ನೋಡು, ನಮ್ಮ ಮಾತು ಕೇಳೋದು ನೀ ತಿಳ್ಕೊಳ್ಳೋಂತ ಹೆಣ್ಣಲ್ಲ ಬಮ್ಮನಿಗೆ ಹೋಮ.
ಅಕ್ಕಿ ಹೆಂಗಾರ ಇರ್ಲಿ, ನಾ ಆಕಿನ ಮದ್ವೆ ಆಗವ.
ಹೇ, ನಾ ಹೇಳೋದು ನಿನ್ ಒಳ್ಳೇದ ಸ್ವಲ್ಪ ಬಾರೇ.
ಯಾ ನನ್ ಒಳಗೆ ನೀನ್ ಹೇಳ್ತಿದ್ದೆ, ನಿನಗೆ ಬೆಚ್ಚಗೆ ಮುಕ್ಕೊಂಡಾಗ ಮನ್ಯಾಗ ಐತಪ್ಪ.
ಮುಗಿಸ್ಬಿಡು ಮುಗಿಸ್ಬಿಡ.
ನಾವೊಬ್ನ ತಂದ್ಯಾಗ ಗಡಗಡ ಗಡಗಡ ನಡಿಗೆ ಸಾಯ್ತೀನಿ.
ಇವನು ಮದುವೆನೇ ಆಗಿಲ್ಲ, ಇವ ಹೆಂಗ ಬೆಚ್ಚಗೆ ಮಲ್ಕೊಂತವನೇ?
ಬಾಡಿಗೆ ಮನ್ಯಾಗ ಒಂದು ಹುಡುಗಿ ಐತೆ, ಆ ಹುಡುಗಿ ಜೋಡಿ ಒಂದು ಕುಚು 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 ನಡ್ದೈತೆ.
ಆ ಹುಡುಗಿದ ಮದುವೆ ಆಗಿಲ್ಲ, ಅವಳಿಗೆ ಗಂಡ ಇಲ್ಲ. ಗಂಡ
ಗಂಡ ಅದನ, ಆದ್ರೆ ಗೋಂಡನೇ ಇಲ್ಲ.
ಅವ್ರು ಯಾರು ಏನು ಅಂತ ತಿಳಿದು ನೋಡಿ ಮಾತಾಡ್ಲಿ. ನೀನು ಚಪ್ಪಲ್ಲೆ ಹೊಡಿಸ್ಕೊಂಡು ನಮಗೂ ಕಾಲ್ ಮರ್ಲಿ ಹೊಡ್ಸಕ್ ಹೋಗ್ಬೇಡ. ಕಣ್ಣು ತೆಗೆದು ದೇಕ ಬೇವುಸೇ.
ಏ ಇಲಿ ಕಡ್ದಂಗ ಮಾಡ್ತೈತಲ್ಲ ಇದು.
ಅಕ್ಕಿ ನನ್ನ ಬಂಗಾರಿ.
ಅಲ್ಲಲ್ಲ ಯಪ್ಪ, ಅದು ನಿನ್ನ ಬಂಗಾರಿ ಅಲ್ಲಲ್ಲಿ. ಅದು ಬಸ್ ಸ್ಟ್ಯಾಂಡ್ ಬೋರಂಗಿಲ್ಲ ಅದು.
ಏ ಮದರಿಂಗಿ ಬಾ ಈ ಕಡೆ. ಏ ಮಮ್ಮ, ನಾ ಯಾರ ಅನ್ನೋದು ಗೊತ್ತಿದ್ದಿಲ್ಲ.
ನಿಮ್ದು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿದವನ ನಾನಲ್ಲ.
ಗೊತ್ತಿದ್ದು ಉತ್ತರ ನಿಲ್ಲಕ್ಕೆ ಏನ್ ತಗೊಂತೀನಿ?
ಹಳ ಹೋಲಿ
ಆ ಹಾ ಹಾ. ಎಲ್ಲಿ ಬೇಕಲ್ಲಿ ತಿಕ್ಕತೈತಲ್ಲ ಇದು.
ಚಟನೆ ಐತದಕ್ಕ ತಿದ್ದೈತಿ, ಗುಳಿ ಎಬ್ಬಿಸ್ಕೊಂತೈತಿ, ಗುಳಿ ತೊಗೊಂಬಂದ್ಬಿಡ್ತೈತಿ.
ಏ ತಿಕ್ಕು ಮಾಮ, ಈ ಮಾಮ ಅದನ್ನಲ್ಲ, ಮೊನ್ನೆ ಟ್ರೈನಲ್ಲಿ ನನಗೆ ಟ್ರೈ ಮಾಡ್ತಾ ಇದ್ದ.
ಏನ್ ಚಿನ್ನ ಅದನ್ನಲ್ಲ. ಹಾ, ಏನೇನು ಹೊಲಸೆಲ್ಲ ಕಲ್ತಿ ನನಗೆ ಗೊತ್ತಿಲ್ಲಂಗ.
ನಾನು ನಿನಗ ಟ್ರೈನ್ ಟ್ರೈನ್ ನಂದೆಂತ ಟೈಮ್ ಸುಮಾರು ಇರ್ಬೇಕು ಪಯ್ಯಪ್ಪ.
ಹ್ಮ್
ನಾನು ಟ್ರೈನಲ್ಲಿ ಮುಂದೆ ಮುಂದೆ ಹೋಗ್ತಿದ್ದೇನೆ, ಹಿಂದಿಂದ ಬರ್ತಿದ್ದಿ, ಬ್ರೇಕ್ ಹಾಕಿದಾಗ ಮೈ ಮೇಲೆ ಬೀಳ್ತಿದ್ದಿ.
ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ನಾಗ ಇದ್ದಿದ್ದ ಅಕ್ಕ ಅವನು.
ನಾನೇ
ನಾವು ಬರಿಗೆಟ್ ನನ್ನ ಮಕ್ಕಳ್ರಿ, ಫ್ರಂಟ ನೋಡಲ್ಲ, ಬ್ಯಾಕಿಗೆ ಮಳ್ಳ ಬಿಡ್ತೀವಿ ನಾವು.
ಆದ್ರೂ ಇವನು ಮೆಚ್ಕೊಳ್ಳಿಲ್ಲ ನಾನು.
ಯಾಕೆ ಚಿನ್ನ?
ನನಗಿಂತ ಹೈಟ್ ಇದ್ದಾನೆ, ನಮ್ದು ನಿಮ್ದು ಲೆವೆಲ್ ಇದೆ.
ಹಾ ಆಯ್ತದನ ಮ್ಯಾಚ್ ಆಗುತ್ತಾ?
ಆ ಕಡೆಗಾಯಿನಿ ಬರೇ ತಿಕ್ಕತೈತೆ.
ಚಟನೆ ಐತದಕ್ಕ.
ನಿಂಗ್ ನೋಡೋಣ ಹಂಗ ಆಗುತ್ತಾ?
ನಡಿ, ನಿನ್ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡೋಗಿ ನಿನಗೆ ಕಬ್ಬಿನ ಹಾಲು ಕುಡಿತೀನಿ ಬಾ.
ನಾಕೆ ಕಬ್ಬಿನ ಒದ್ದು, ನಾಕೆ ಬದಾಮಿ ಪಾಲ್ ತಗೊಳ್ಳಿ.
ಬಾದಾಮಿದ ಪಾಲ್ ಬೇಕಂತ ಏ ಮಾತೇನ್ ಇವತ್ತೇನು ಬದುಕಂಗ್ ಕಾಣಂಗಿಲ್ರಿ. ಹಾ, ನನಗೆ ಅನ್ಸಿದ ಮಟ್ಟಿಗೆ ಸೀದಾ ಸೌದತ್ತಿಗೆ ಹೋಗಿ ವಸ್ತು ಹೋಗಿ ಹಂಗೆ ಕಾಣ್ತಾರ. ಅದಕ್ಕೆ ಹೇಳಿದ್ರಿ ಯಾವತ್ತು ಗುಳಿಗೆ ತಗೋಬೇಕಾದ್ರಿಂದ ಡೇಟ್ನ ಚೆಕ್ ಮಾಡ್ಬೇಕು ಅಂತ. ಡೇಟ್ ಬಾರಾದ ಗುಳಿಗೆ ತೊಗೊಂಡ್ರ ಹಿಂಗ ಹಾಕೊಂಡಿರ್ತಾವ. ಏನಾರ ಆಗ್ಬಿಡ್ರಿ, ನಮ್ಮ ಲೈನ್ ಒಂದು ಕ್ಲಿಯರ್ ಆಗಾಕತ್ತೈತಲ್ಲ, ಅಷ್ಟು ಸಾಕನ್ನ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ್ ಚಂದ ನಾರ್ತಾವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟಿರ್ತಾಳ ಅವಳ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆತ್ತಿಗೆ ಬರುವಾಕಿ ಗುಂಪಿನಾಗ ಇದ್ದರು ಕೈ ಮಾಡಿ ಕರೆಯುವ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ್ ಚಂದ ನಾರ್ತಾವ.
ಬಹಳ ವರ್ಷ ಆಯ್ತು ಅಂತ ನನಗೆ ನೋಡಕ್ ಬಂದ್ರೆ ಮಗ ಕುಮಾರನೊಮ್ಮೆ ಕಣ್ಣು ತುಂಬ ನೋಡ್ಬೇಕು ಅಂತ ಜೀವ ಹಿಡ್ಕೊಂಡು ಕುಂತೀನ್ರಿ.
ಹ್ಮ್ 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 ಈಗ ಆ ವಿಷಯ ಮಾತಾಡೋಣ ಅಂತಾನೆ ಬಂದೆ. ಈಗ ನಿನ್ನ ಮಗ ಕುಮಾರ ದೊಡ್ಡ ಇಂಜಿನಿಯರ್ ಆಗಿ ನಾಳೆನೆ ಊರಿಗೆ ಬರ್ತಾ ಇದ್ದಾನೆ.
ಆ ನನ್ನ ಮಗ ಕುಮಾರ ದೊಡ್ಡ ಸಾಹೇಬನಾಗಿ ನಾಳೆನೇ ಊರಿಗೆ ಬರಕತ್ತಾನ. ರೀ, ಅವನಿಗೊಮ್ಮೆ ಕಣ್ಣು ತುಂಬ ನೋಡ್ಬೇಕಲ್ರಿ.
ಅವನು ನಿನ್ನ ಮಗ ಅನ್ನೋದು ನಿನಗೆ ಗೊತ್ತಿದ್ರು ನೀನೇ ಅವನ ತಾಯಿ ಅನ್ನೋದು ಸತ್ಯ ಅವನಿಗೆ ಗೊತ್ತಿಲ್ವೇ? ಒಂದು ವೇಳೆ ನೀನು ಯಾರು ಅಂತ ಕೇಳಿದ್ರೆ
ನಾನು ನಾನು ನಿಮ್ಮ ಮನೆಯ ಆಳು ಅಂತ ಹೇಳ್ತೀನಿ.
ಇಲ್ಲ ಗೌರಿ, ಬೇಡ. ನೀನ್ ಆ ರೀತಿ ಹೇಳ್ಕೊಂಡ್ರೆ ಅವನ್ನ ನೋಡದೆ ಇರೋದೇ ಒಳ್ಳೇದು. ಯಾಕಂದ್ರೆ ಅದನ್ನ ನೋಡಿ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ ಗೌರಿ, ನನಗಿಲ್ಲ.
ಹಂಗೆ ಹೇಳ್ಬೇಡ್ರಿ. ಕುಮಾರ ಒಂದು ವರ್ಷ ನಮ್ಮಿದ್ದಾಗ ನೀವ ಕದ್ದು ತೋರಿಸಿದ್ರಿ. ಅಲ್ಲಿಂದ ಮೈಸೂರು ಹಾಸ್ಟೆಲ್ ಸಾಲಿಗೆ, ಮುಂದ ಮಗನ ಹೊರದೇಶ ಕಳಿಸಿದ್ರಿ ಕಲಿಯಾಕ. ಹೆಚ್ಚು ಕಮ್ಮಿ ಇಪ್ಪತ್ತ್ ಮೂರು ವರ್ಷ ಆಯ್ತ್ರಿ ಅವನನ್ನ ನೋಡಿ. ಈಗ ನೋಡ್ಬೇಡ ಅಂದ್ರ ಹಡದ ಕರಳು ಹ್ಯಾಂಗ ತಡದೀತು ಅಂತ ನೀವ ಹೇಳ್ರಿ.
ಗೌರಿ ಗೌರಿ, ನನ್ನ ಮಾತು ಸ್ವಲ್ಪ ಅರ್ಥ ಮಾಡ್ಕೋ. ಗಂಗಾಳ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು. ಹಾ,
ಆಕಿ ನನಗೆ ಬೈಲಿ, ಮತ್ತ್ಯಾಕ ಮನೆಗೆ ಬಂದಿ ಅಂತ ನನಗ ಹೊಡಿಲಿ, ನಾ ಉಳಿಸ್ಕೋತೀನ್ರಿ. ಆದ್ರ ನನ್ನ ಮಗನ ನೋಡ್ಬೇಡ ಅಂತ ಮಾತ್ರ ಹೇಳ್ಬೇಡ. ಹೇಗಿದ್ರು ನಿಮ್ಮ ಮನೆಯಾಗ ಚಪ್ಪಲಿ ಚಪ್ಪಲಿ ಬಿಡೋ ಜಾಗದಾಗ ದೂರ ನಿಂತು ನೋಡ್ತೀನಿ. ನಾನು ಇಷ್ಟು ವರ್ಷ ಬದುಕಿದ್ದಿ ನನ್ನ ಮಗನ ನೋಡೋ ಸಲುವಾಗಿ.
ಸರಿ, ನೀನು ಹೇಗೆ ಬೇಕೋ ಹಾಗೆ ಮಾಡ್ಕೋ, ನಾನಿಲ್ಲಿ ಬರ್ತೀನಿ.
ಇದು ಏನಾಯ್ತು? ಇವತ್ತ ನನ್ನ ಮಗನ ನೋಡ್ತೀನಿ, ನಾ ನೋಡ ನೋಡ್ತೀನಿ. ಆಕಿ ನನಗ ಬೈಲಿ, ಮತ್ತ್ಯಾಕೆ ಮನೆಗೆ ಬಂದಿ ಅಂತ ನನಗೆ ಹೊಡೀಲಿ, ನಾ ಕೊಡಿಸ್ಕೋತೀನಿ, ನಾ ಹೊಡಿಸ್ಕೊ.
ಮಾವ, ನನ್ ಮಗನಿಗೆ ಫೋನ್ ಮಾಡಿದ್ರ? ಬರ್ತಾ ಇದ್ದಾನ?
ಇನ್ನೂ ಬಂದಿಲ್ಲ ಏನವ?
ಇಲ್ಲ ಮಾವ, ಯಾವಾಗ ನನ್ ಮಗ ಬರ್ತಾನೋ, ಯಾವಾಗ ಅವ್ನು ನೋಡ್ತೀನೋ ಅಂತ ನನ್ನ ಮನಸ್ಸು ಚಡಪಡಿಸ್ತಾ ಇದೆ.
ಹಡದು ಕರಳಲ್ಲ ಅದಕ್ಕೆ.
ನೀನು ಹೇಗೆ ಮಗನ ನೋಡ್ಬೇಕು ಅಂತ ಆತುರ ಪಡ್ತಾ ಇದೀಯೋ ಅಷ್ಟೇ ಆತುರದಿಂದ ದೂರದಲ್ಲಿರೋ ಕಲ್ಲೊಂದು ಚಟ್ಪಡಿಸ್ತಾ ಇದೆ. ನೀನಿಲ್ಲಿ ಹೇಳಿದ್ರೆ ಕೇಳೋದಕ್ಕೆ ಎಲ್ಲರೂ ಇದ್ದೀರಿ, ಆದ್ರೆ ಅಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ.
ರೀ, ಯಾರ ಬಗ್ಗೆ ಮಾತಾಡ್ತಿದ್ದೀರಿ?
ಅವನೇ ಬಂದ.
ಕುಮಾರ, ಎಷ್ಟು ದಿವಸ ಆಯ್ತಪ್ಪ ನೀನ್ ನೋಡಿ. ನೀನ್ ಯಾವಾಗ ಊರಿಂದ ಬರ್ತೀಯ ಅಂತ ಕಾಯ್ತಾ ಇದ್ದೆ ಕಂದಮ್ಮ ನಾನು.
ನನಗೂ ಹಾಗೆ ಆಯ್ತಮ್ಮ. ಅಮೇರಿಕಾದಿಂದ ಇಲ್ಲಿಗೆ ಬರೋದು ಅಂದ್ರೆ ವರ್ಷವೇ ಕಳೆದಂತಾಯ್ತು. ನಿಮ್ಮನ್ನೆಲ್ಲ ನೋಡಿದ್ಮೇಲೆ ಸಂತೋಷ ತಡೆಯೋದಕ್ಕೆ ಆಗ್ತಾ ಇಲ್ಲ. ತಾತ, ಹೇಗಿದ್ದೀರಿ? ನಿಮ್ ಬಿ ಪಿ ಶುಗರ್ ಎಲ್ಲ ಹೇಗಿದೆ ತಾತ?
ಚೆನ್ನಾಗಿದ್ದೀರಪ್ಪ. ಸ್ವಲ್ಪ ಜಾಸ್ತಿ ಆಗಿತ್ತು, ಇನ್ನು ಮೇಲೆ ಕಡಿಮೆ ಆಗುತ್ತೆ. ನೀನ್ ಬಂದಿದೆಯಲ್ಲ ಅದಕ್ಕಾಗಿ.
ಮಮ್ಮಿ, ಡ್ಯಾಡಿ, ನಿಮ್ಮಿಬ್ರಿಗೆ ಏನ್ ತಂದಿದ್ದೀನಿ ಗೊತ್ತಾ?
ಏನಪ್ಪ
ಮಮ್ಮಿ, ನಿಮ್ಗೆ ಅಮೆರಿಕನ್ ಡ್ರೆಸ್ ತಂದಿದ್ದೀನಿ.
ಈ ವಯಸ್ಸು
ಡ್ಯಾಡಿ, ನಿಮ್ಗೆ ಸೂಟ್.
ಕುಮಾರ್, ಮತ್ತೆ ನನಗೆ ಆಗ್ಬಿಟ್ಟಪ್ಪ.
ಅಯ್ಯೋ ತಾತ, ನೀವಿನ್ನೂ ಇದ್ದೀರಾ ಅನ್ನೋದ ನಾನು ಮರ್ತೋಗ್ಬಿಟ್ಟಿದ್ದೀನಿ.
ಮೋಸ.
ಪಾಪಿ, ನಾನು ಜೀವಂತ ಇದ್ದಾಗಲೇ ನನ್ನ ಮರಿತಾ ಇದೆಯಲ್ಲೋ ನೀನು.
ನಿಮ್ಮನ್ನ ಮರಿತೀನ ತಾತ, ನಿಮಗೆ ಗೋಲ್ಡ್ ರಿಂಗ್ ತಂದಿದ್ದೀನಿ.
Very good.
ಅರೆ, ಯಾರಮ್ಮ ಅದು ಹೊರಗಡೆ ನಿಂತಿರೋದು? ಒಳಗಡೆ ಬನ್ನಿ.
ಏ, ಅವಳನ್ನ ಕರಿತಿದ್ಯೋ? ಕರಿಬೇಡ ಅವಳನ್ನ.
ಅಮ್ಮ, ಅವರು ಯಾರೇ ಆಗಿರಲಿ, ಯಾವ ಜಾತಿಯವರೇ ಆಗಿರಲಿ, ಮನೆಗೆ ಬಂದವರ ಆಧಾರ ಉಪಚಾರ ಮಾಡುವುದು ಭಾರತೀಯರಾದ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಧರ್ಮ.
ಕುಮಾರ, ನನ್ನ ಮಾತು ಕೇಳಿ, ಕರಿಬೇಡ ಅವಳನ್ನ. ನೋಡ್ರಿ ಅವ್ನ.
ಯಾಕಮ್ಮ ಯಾಕಮ್ಮ ಕಣ್ಣಲ್ಲಿ ನೀರು?
ಎಷ್ಟು ಬೇಗ ದೊಡ್ಡವರಾಗಿರಿ. ನಿಮ್ಮನ್ನ ನೋಡಿದ ಸಂತೋಷಕ್ಕ ನನ್ನ ಕಣ್ಣಲ್ಲಿ ನೀರು ಬರಕತ್ತವ.
ನಿಮ್ಮನ್ನ ಯಾವತ್ತೂ ನೋಡಿಲ್ಲ ನಾನು. ಆದರೂ ನಿಮ್ಮನ್ನು ನೋಡ್ತಾ ಇದ್ರೆ ನನ್ನ ತಾಯಿಯನ್ನು ನೋಡಿದಷ್ಟೇ ನನಗೆ ಸಂತೋಷವಾಗ್ತಾ ಇದೆ. ನನ್ನ ನಿಮ್ಮ ಮಧ್ಯದಲ್ಲಿ ಅದು ಯಾವುದೋ ಕರುಳು ಸಂಬಂಧವಿದೆ ಅನಿಸುತ್ತಿದೆ. ಅಮ್ಮ, ಯಾರಮ್ಮ ಇವರು?
ಕರಳ ಸಂಬಂಧ ಎಂತದ್ದು ಅಂತ ನಿನ್ನ ತಂದೆ ಹತ್ರ.
ಅಮ್ಮನಿಗೆ ನಿಮ್ಮನ್ನ ಕಂಡ್ರೆ ಕೋಪ, ನನಗೆ ನಿಮ್ಮನ್ನ ಕಂಡ್ರೆ ಅಪಾರವಾದ ಪ್ರೀತಿ. ಇದು ವಿಚಿತ್ರ. ಹೋಗ್ಲಿ, ಯಾರಮ್ಮ ನೀವು?
ನನ್ನ ನಿಮ್ಮ ನಡಕ ಯಾವ ಕರಳು ಸಂಬಂಧನೂ ಇಲ್ರಿ ಅಪ್ಪ. ನಾನು ನಿಮ್ಮ ಮನೆಯಾಗ ದುಡಿಯೋ ಆಳು. ನಿಮ್ಮ ತೋಟದಾಗ ದುಡಿತೀನಿ, ನಿಮ್ಮ ತೋಟದಾಗ ಇರ್ತೀನಿ.
ಅಂದಾಗೆ ನಿಮಗೆ ಮಕ್ಕಳ್ಯಾರು ಇಲ್ವೇನಮ್ಮ?
ನೀವು ಹುಟ್ಟಿದ ದಿನಾನೇ ನನಗೂ ಒಂದು ಗಂಡು ಕೂಸು ಹುಟ್ಟಿದ್ರಿಪ್ಪ.
ಪಾಪ, ಸತ್ತೋಯ್ತಾ?
ಸಾಯ್ಲಿಲ್ರಿಪ್ಪ, ಸಾಯ್ಲಿಲ್ಲ,
ಮತ್ತೆ
ಕಳೆದು ಹೋತು.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹುಡುಕಿಸ್ಬೋದಾಗಿತ್ತಲ್ಲ.
ಅಪ್ಪ ಕುಮಾರ, ಮೊದಲೇ ನೊಂದ ಜೀವಿ, ಯಾಕಪ್ಪ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದೀಯ?
ಅಮ್ಮ, ನಿಮಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ದು ನಂದೇ ತಪ್ಪಾಯ್ತಮ್ಮ, ನನ್ನನ್ನ ಕ್ಷಮಿಸ್ತೀರಾ?
ಹುಚ್ಚಪ್ಪ, ಹಿರಿಯರವರು ಬರೀ ಕೈ ಮುಗಿತಾರೇನು? ಪಾದ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೋಬೇಕು.
ನೀವು ಹೊಲದಲ್ಲಿರೋ ವಿಷಯ ನನಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ದಿದ್ರೆ ನಿಮಗೂ ಒಂದು ಗಿಫ್ಟ್ ತಂದು ಕೊಡ್ತಾ ಇದ್ದೆ.
ನನ್ನ ಪಾಲಿನ ಬೆಲೆ ಕಟ್ಟಲಾಗದ ಗಿಫ್ಟು ಅಂದ್ರೆ ನೀವೇರಿಯಪ್ಪ. ನಿಮ್ಮನ್ನು ಕಡೆ ತುಂಬ ನೋಡ್ಬೇಕು ಅಂತ ಬಹಳ ವರ್ಷಗಳಿಂದ ಇತ್ತು. ನೋಡಿದೆ, ಇದಕ್ಕಿಂತ ಸಂತೋಷದ ದಿನ ಮತ್ತೊಂದಿಲ್ರಿಪ್ಪ, ಮತ್ತೊಂದಿಲ್ಲ.
ನಾಳೆ ಹೊಲಕ್ ಬರ್ತೇನೆ, ನಿಮ್ ಜೊತೆನೆ ಕೂತೂಟ ಮಾಡ್ತೇನೆ. ಸಂತೋಷ ತಾನೆ?
ನಮ್ ಜೊತೆ ಕುಂತು ಊಟ ಮಾಡ್ತೀರಾ? ಆಯ್ತ್ರಿಪ್ಪ, ಆಯ್ತ್ರಿಪ್ಪ, ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು,
ಅಯ್ಯೋ
ಕುಮಾರ, ನೀನು ಊರಿಗೆ ಬರೋ ವಿಷಯ ನನ್ನ ಸ್ನೇಹಿತರಿಗೆಲ್ಲ ತಿಳಿಸಿದ್ದೆ.
ಆತ. ಹಾ
ಎಲ್ಲರೂ ಬಂದು ಹೊರಗಡೆ ಕಾಯ್ತಾ ಇದ್ದಾರೆ, ನಿನ್ನನ್ನ ಕಾಣಬೇಕಂತೆ. ಬಾರಪ್ಪ, ಹೋಗೋಣ.
ಸರಿ ಡ್ಯಾಡಿ, ನಾನ್ ತಾತನ ಜೊತೆ ಹೊರಗಡೆ ಹೋಗಿ ಬರ್ತೀನಿ.
ಸರಿ.
ಏ old man, let's go.
Gauri, ಅಂತೂ ಹಠ ಮಾಡಿ ಮಗನ ನೋಡಿದೆ ಅಲ್ವಾ?
ಬಹಳ ಖುಷಿ ಆಯ್ತ್ರಿ. ನನ್ನ ಮಗನ ನಾನು ನೋಡ್ತೀನೋ ಇಲ್ಲೋ ಅನ್ಕೊಂಡಿದ್ದೆ. ನೋಡ್ರಿ, ಅಮ್ಮೋರು ಸಿಟ್ಟಿಗೆದ್ದಾರೆ, ಹೋಗಿ ಸಮಾಧಾನ ಮಾಡ್ರಿ.
ಸಮಾಧಾನ.
ಇಲ್ಲಿ ಯಾರು ಯಾರಿಗೆ ಸಮಾಧಾನ ಮಾಡಬೇಕು ಗೌರಿ? ನೀನೇ ಹೆತ್ತ ಮಗನನ್ನ ಒಪ್ಪಿಕೊಳ್ಳಲಾಗದ ನಿನ್ನ ಸ್ಥಿತಿಯನ್ನು ಕಂಡು ನನಗೆ ಅಸಮಾಧಾನವಾಗಿದೆ. ಆದ್ರೆ ಏನು ಮಾಡಲಿ ಗೌರಿ, ನಾನೊಬ್ಬ ಅಸಹಾಯಕ, ಅಸಹಾಯಕ.
ನನಗೆ ಯಾವ ಆಸೆನೂ ಇಲ್ಲ ರೀ. ನನ್ನ ಮಗನ್ನ ನನ್ನ ಕಣ್ಣು ತುಂಬ ನೋಡಿದೆ. ನನಗೀಗ ಸಾವು ಬಂದ್ರು ನಾ ಸಂತೋಷದಿಂದ ಸಾಯ್ತೀನಿ ರೀ, ಸಂತೋಷದಿಂದ ಸಾಯ್ತೀನಿ.
ಬೇಡ ಗೌರಿ, ನೀನ್ ಈ ರೀತಿ ಮಾತಾಡಿದ್ರೆ ನನ್ನ ಕೈ ಕಾಲು ಬಿದ್ದು ಹೋಗುತ್ತೆ ಕಣೆ. ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟದೆ ಇದ್ರು ನೀನೇ ನನ್ನ ಹೆಂಡತಿ. ತಂದೆಯವರ ಮಾತಿಗೆ ಮಣಿದು ಮತ್ತೊಬ್ಬಳ ಕೊರಳಿಗೆ ತಾಳಿ ಕಟ್ಟಿದ್ದೇನೆ ವಿನಃ ನನ್ನ ಮನಸ್ಸು ಹೃದಯ ಎಂದೆಂದು ನಿನಗೆ ಮೀಸಲು, ನಿನಗೆ ಮೀಸಲು.
ನೀವು ನನಗೇನು ಕಡಿಮೆ ಮಾಡೀರಿ ಅಂತ ಹಿಂಗೆ ಮಾತಾಡಕತ್ತೀರಿ? ನೀವು ಸಂತೋಷವಾಗಿರ್ಬೇಕು ಅಂತ ಬಯಸದಕ್ಕೆ ನಾನು. ಆಯ್ತು, ನಾನೇನು ಬರ್ತೀನಿ. ನಾನು
ನಿಲ್ಲು ಗೌರಿ, ತಗೋ ಈ ಹಣ ಇಟ್ಕೊ.
ಬೇಡ, ಈ ಹಣ ತಗೊಂಡು ನಾ ಏನು ಮಾಡಲಿ?
ಬೇಡ ಅನ್ಬೇಡಮ್ಮ, ನನ್ನ ಸಮಾಧಾನಕ್ಕೆ ಇಟ್ಕೊ. ನಡಿ, ನಾನೇ ನಿನ್ನ ಹೊಲದ ಮನೆವರೆಗೂ ಬಿಟ್ಕೊಡ್ತೀನಿ.
ಪ್ರೀತಿಸುವೆ ಮಿತಿ ಮೀರಿ ನಿನ್ನನು ಪ್ರೀತಿಸುವೆ.
ಇದು ಎಂತ ದೃಶ್ಯ ನೋಡಿದೆ ನಾನಿಂದು. ಈ ವಯಸ್ಸಿನಲ್ಲಿ ನನ್ನ ತಂದೆ ಬೇರೆಯವಳ ಸಹವಾಸ ಮಾಡಿದ್ದಾರೆ. ನನ್ನ ತಂದೆಯಿಂದಲೇ ನನ್ನ ತಾಯಿಗೆ ಮೋಸ. ನನ್ನ ತಂದೆಯ ಅನೇಕ ಸಂಬಂಧ ನನ್ನ ತಾಯಿಗೆ ಪಾಪ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಖಂಡಿತವಾಗಿಯೂ ಗೊತ್ತಿದೆ. ಯಾವ ವಿಷಯ ನಿನಗೆ ಗೊತ್ತಾಗ್ಬಾರ್ದು ಅಂತ ನಿನ್ನ ಕಲಿಯೋದಕ್ಕೆ ದೂರ ಇಟ್ಟಿದ್ನು, ಆ ವಿಷಯ ನಿನಗೆ ಗೊತ್ತಾಗೇ ಬಿಡ್ತು.
ಅಮ್ಮ ಅಂದ್ರೆ ನಿನಗೆ ವಿಷಯ
ಗೊತ್ತಿದೆ. ನಾನು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೀನಿ.
ಅಂದ್ರೆ
ಇವಳನ್ನು ಪ್ರೀತಿಸಿದವನು ಇವಳನ್ನು ಗರ್ಭಿಣಿಯನ್ನಾಗಿ ಮಾಡಿ ತಲೆ ಮರೆಸ್ಕೊಂಡು ಹೋದ. ನಾನು ಮದುವೆ ಆದ ಹೊಸದ್ರಲ್ಲಿ ಅನಾಥೆಯಾದ ಇವಳನ್ನು ನನ್ನ ಮನೇಲಿಟ್ಕೊಂಡು ಆಶ್ರಯ ಕೊಟ್ಟೆ. ಇವಳ ಬಾಳ ಬೆಳಗಿಸ್ಬೇಕು ಅಂತ ಪ್ರಯತ್ನ ಪಟ್ಟೆ. ಆದ್ರೆ ಇವಳು ನನ್ನ ಬಾಳಲ್ಲೇ ಆಟ ಆಡ್ಬಿಟ್ಲು.
ನಾಯಿ ಜಾತಿಗೆ ಸೇರಿದವಳು. ಹೇಳಮ್ಮ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವಳು ಜೈಲಿಗೆ ಕಳಿಸ್ಲಾ ಅಥವಾ ನಾನೇ ನನ್ನ ಕೈಯಾರ ಕೊಲೆ ಮಾಡ್ಬಿಡ್ಲ?
ಬೇಡ ಕುಮಾರ, ನೀನ್ ಅವಳನ್ನು ಕೊಲೆ ಮಾಡಿ ಜೈಲಿಗೆ ಹೋಗೋದನ್ನ ನಾನ್ ಕಣ್ಣಾರೆ ನೋಡ್ಬೇಕಾ? ಇನ್ನು ಅವಳ ಮೇಲೆ ಕಂಪ್ಲೇಂಟ್ ಕೊಟ್ಟು ನಮ್ಮ ಮನೆತನದ ಮರ್ಯಾದೆಯನ್ನು ನಾವೇ ಕಳಿಬೇಕಾ?
ಅಮ್ಮ ಅಮ್ಮ, ನಿನಗಾದ ಅನ್ಯಾಯ ನಾನು ಕಣ್ಣಾರ ಕಣ್ಮೇಲೂ ಸುಮ್ಮನಿರೋದಿಲ್ಲ ಅಮ್ಮ. ನನಗ್ ಬರ್ತಿರೋ ಕೋಪಕ್ಕೆ ಅವಳನ್ನ ಕೊಲೆ ಮಾಡಿದ್ ನನ್ನ ಸಿಟ್ಟು ಕಮ್ಮಿ ಆಗೋದಿಲ್ಲ.
ಕುಮಾರ ನಿಲ್ಲು. ಸಿಟ್ಟಿನಲ್ಲಿ ದುಡುಕಿ ಯಾವ ನಿರ್ಧಾರವನ್ನು ತೆಗೆದುಕೋಬೇಡ. ಹಾ, ಅವಳಿಗೆ ಬೇಕಾಗಿರೋದು ಹಣ. ಹಣ ಹಣ ಕೊಡ್ತೀನಿ, ತಗೊಂಡು ಅವಳ ಮುಖದ ಮೇಲೆ ಬಿಸಾಕಿ ಮೊದ್ಲೇ ಈ ಊರು ಬಿಡಿಸು. ಬಾ ನನ್ ಜೊತೆ, ಹಣ ಕೊಡ್ತೀನಿ.